ಪ್ರಕರಣದಲ್ಲಿ Pavithra Gowda ಇನ್ವಾಲ್ವ್ಮೆಂಟೇ ಸುಳ್ಳು ಅಂತ ಹೇಳಿ ಹೇಳ್ತೀರಾ ನೀವು ಹಾಗಿದ್ರೆ?
ನನಗೆ ಬಂದಿರೋ ಮಾಹಿತಿ ಹಾಗೆ ಇದೆ. ಏನು relationship may be friendly relationship, ಆ relationship may be brotherly relationship. Charge ಶೀಟಲ್ಲಿ ಯಾವ ಅಂಶನೂ ಇಲ್ಲ ಮನೆ ಕನೆಕ್ಟ್ ಮಾಡೋಕ್ಕೆ. ಒಂದು ವರ್ಷದಲ್ಲಿನೂ ಆಗ್ಬೋದು, ಲಾಯರ್ಗಳು ಕೋಆಪ್ರೇಟ್ ಇಲ್ಲ ಅಂದರೆ ಡಿಲೇನೂ ಆಗ್ಬೋದು.
ಪ್ರಕರಣದಲ್ಲಿ Pavithra Gowda ಇನ್ವಾಲ್ವ್ಮೆಂಟೇ ಸುಳ್ಳು ಅಂತ ಹೇಳಿ ಹೇಳ್ತೀರಾ ನೀವು ಹಾಗಿದ್ರೆ?
ನನಗೆ ಬಂದಿರೋ ಮಾಹಿತಿ ಹಾಗೆ ಇದೆ. She is innocent, she will come out.
ದರ್ಶನ್ಗೂ ಪವಿತ್ರಗೂ ಸಂಬಂಧನೇ ಇರಲಿಲ್ಲ ಅಥವಾ ಅವ್ರು ಹೇಳ್ಕೊಂಡೇ ಇಲ್ಲ ಅಲ್ಲಿ ರೇಣುಕಾ
ಪ್ರೈವೇಟ್ ಅದೆಲ್ಲ, ಕೇಸ್ಗೆ ಸಂಬಂಧ ಇಲ್ಲ, ಅದೆಲ್ಲ ಪ್ರೈವೇಟ್.
ಹ್ಮ್ ದರ್ಶನ್ಗೆ ಸಂಬಂಧ ಇರೋದಕ್ಕೆ ಅಲ್ವಾ ಸರ್ ಮೆಸೇಜ್ ಮಾಡಿದ್ದು?
ಅದೆಲ್ಲ ನನಗೆ ಹೆಂಗೆ ಗೊತ್ತು, ಕೇಸಲ್ಲಿ ಏನಿದೆ ಅಷ್ಟೇ. ನಾವು ಡಿಸ್ಕಸ್ ಮಾಡೋದು ಕೇಸು ಅಷ್ಟೇ. ಅದು ಪ್ರೈವೇಟ್ ಇತ್ತು. ಸಿನಿಮಾದಲ್ಲಿ ರಂಗದಲ್ಲಿ ಇವ್ರು ಅವ್ರ ಹತ್ರ ಮಾತಾಡ್ತಾರೆ, ಮಾತಾಡಿದ್ರೆ ಏನು ತಪ್ಪು, ಮಾತಾಡಿರ್ಬೋದು. ಅದಕ್ಕೆ ಕಟ್ಟು ಕತೆಲ್ಲ ಹೇಳಿ
ಹತ್ತು ವರ್ಷದ ರಿಲೇಶನ್ಶಿಪ್ ಅಂತ ಅವರೇ ಹಾಕೊಂಡಿದ್ದಾರೆ Pavithra Gowda.
ನನಗೆ ಗೊತ್ತಿಲ್ಲ. ಏನು relationship may be friendly relationship, ಆ relationship may be brotherly relationship.
ಅಣ್ಣ ತಂಗಿ ಸಂಬಂಧ ಅಂತ ಹೇಳ್ತೀರಾ ನೀವು?
ಇಲ್ಲ, ಎನಿ ರಿಲೇಶನ್ಶಿಪ್. ನಾವೇನು ಅವ್ರು ಮದುವೆ ಮಾಡ್ಕೊಂಡಿದ್ದು ನಮ್ಮನ್ನೇನು ಕರ್ಸಿದಾರ? ನಮ್ಮನ್ನೇನು ಕರ್ಸಿದಾರ ಅವರು?
ಹ್ಮ್ ಅಂದ್ರೆ ನೀವೀಗ ಹೇಳಿದ್ರಲ್ಲ ಸರ್ ಬ್ರದರ್ಲಿ ರಿಲೇಶನ್ಶಿಪ್ ಇರ್ಬೋದು.
ನಾವು ಗೊತ್ತಿಲ್ಲ, ನೀವು ಹೇಳಿದ್ದು ರಿಲೇಶನ್ಶಿಪ್, ನೀವು ಹೇಳಿ what is the relationship. ನಾವೇನು ಕಣ್ಣಾರೆ ಕಂಡಿದ್ವಾ ಏನು ರಿಲೇಶನ್ಶಿಪ್ ಅಂದು? ಇಬ್ಬರು ಒಂದು ಅದು ಒಂದು ವರ್ಕು, ನೀವು ಜರ್ನಲಿಸ್ಟು, ನಾನು ಲಾಯರು, ಆ ಥರ cinema acting also one job. ಅದರಲ್ಲಿ ಪುರುಷರು ಮಹಿಳೆಯರ ಹತ್ರ ಮಾತಾಡ್ತಾರೆ, ಮಹಿಳೆಯರು ಪುರುಷರ ಹತ್ರ ಮಾತಾಡ್ತಾರೆ. What is secret about it? What is wrong about it?
ಆದ್ರೆ ಇವ್ರಿಗೆ ಆಗ್ತಿರುವಂತ ಥ್ರೆಟ್ ಅನ್ನ ದರ್ಶನ್ಗೆ ಹೇಳುವಂತ ಅನಿವಾರ್ಯತೆ ಏನಿತ್ತು ಪವಿತ್ರ ಗೌಡಗೆ ಅಂತ?
ಹೇಳಿದ್ರೊಂದು ಯಾರು ಒಪ್ಕೊಂಡಿದ್ದ? ಎಮ್ಮ ಒಪ್ಕೊಂಡಿದ್ದಲ್ಲ.
ಮೆಸೇಜ್, ವಾಟ್ಸ್ಆಪ್
ಥ್ರೆಟ್ ಬಂತು ವಾಟ್ಸಪ್ಪಲ್ಲೆಲ್ಲ. ಈಗ ಆ್ಯಪ್ ಇದೆ, ಆ್ಯಪಲ್ಲಿ ಮೆಸೇಜ್ ಕಳಿಸ್ಬೋದು. ನಾನು ಕಳಿಸ್ತೀನಿ, ನಾನು ಕಳಿಸೋದಿಲ್ಲ, ನಂಬರ್ ಹೋಗುತ್ತೆ ಅಲ್ಲಿ, ನನ್ನ ನಂಬರು. ಪೆಗಾಸಸ್ ಅಂದಿದೆ, ಎಷ್ಟು ಆ್ಯಪ್ ಇದೆ, ಅದನ್ನೆಲ್ಲ ಕೂಡ ಮಾಡಿರ್ಬೋದು. ನಾನೇನು ಕಣ್ಣಾರೆ ಕಂಡಿದ್ದೀನ?
ಅಂದ್ರೆ ದರ್ಶನ್ ಮತ್ತೆ Pavithra Gowda ಚಾಟ್ ವಾಟ್ಸಪ್ ಮೆಸೇಜ್ಗಳೇ ಸುಳ್ಳು ಅಂತ ನೀವು ಹೇಳೋದಾ?
ಸುಳ್ಳು ಆಗಿ ಮಾಡ್ಬೋದು ಅಂತ ಹೇಳ್ತೀನಿ. ಅದು ನಿಜಾನ ಸುಳ್ಳ ನಾನೇನು ಟೆಸ್ಟ್ ಮಾಡಿದ್ದೀನ? ಈಗ ಒಬ್ಬ ಮನುಷ್ಯ ಕೊಲೆ ಆಗಿದ್ದಾನೆ, ಅದರಲ್ಲಿ ಆ ಅಮ್ಮ ಅಕ್ಯೂಸ್ ನಂಬರ್ ಒನ್ ಮಾಡಿದ್ದಾರೆ ಅಷ್ಟೇ. ಒನ್ ಅಂದ್ರಾಗೆ ಏನು ಕನೆಕ್ಷನ್ ಆಗುತ್ತೆ? ಈಗ ಅಲ್ಲಿ ಕರೆಂಟ್ ಇದೆ, ಸ್ವಿಚ್ ಇದೆ, ಸ್ವಿಚ್ ಹಾಕಿದರೆ ಕರೆ ಲೈಟ್ ಬರುತ್ತೆ. ವೈರೇ ಇಲ್ಲ, ಕರೆಂಟೇ ಇಲ್ಲ ಅಂದರೆ ಲೈಟ್ ಹೆಂಗೆ ಬರುತ್ತೆ? ಇದು ಫ್ಯೂಸ್ ಹೋಗಿರೋ ಕೇಸ್ ಇದು.
ಅಂದ್ರೆ Pavithra Gowda ಪ್ರಕರಣದಲ್ಲಿ ಸಾಕ್ಷಿನೇ ಇಲ್ಲ ಅಂತ ಹೇಳಿ ನೀವ್ ಹೇಳೋದು, ಫ್ಯೂಸ್ ಹೋಗಿರೋ ಕೇಸ್ ಅಂದ್ರೆ.
ಇಲ್ಲ ಇಲ್ಲ, ನಾನು ಹೇಳಿಲ್ಲ. ಸಾ ಅವ್ರು ಏನು ಹಾಕಿದ್ದಾರೆ ಚಾರ್ಜ್ ಶೀಟ್ ಅದರಲ್ಲಿ ಹಂಗೆ ಇದೆ.
ಹ್ಮ್
ನಾನು ಏನು ಸುಮ್ಮನೆ ಹೇಳಕ್ಕೆ ಬರಲ್ಲ. ನಾನು ಲಾಯರ್ ಇದ್ದರೆ ಎಲ್ಲ ಸುಳ್ಳು ಒಂದು ಹೇಳೋಕ್ಕಾಗತ್ತಾ?
ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖವಾಗಿರುವಂತ ಯಾವ ಅಂಶ ನಿಮಗೆ ಪ್ಲಸ್ ಅಂತ ನಿಮ್ಗೆ ಅನ್ಸುತ್ತೆ?
ಚಾರ್ಜ್ ಶೀಟಲ್ಲಿ ಯಾವ ಅಂಶನೂ ಇಲ್ಲ ಆಯಮ್ಮನ ಕನೆಕ್ಟ್ ಮಾಡೋಕ್ಕೆ.
ಹ್ಮ್
ಎಲ್ಲ ಲೂಸ್ ಕನೆಕ್ಷನ್ಸು. ಎಲ್ಲ ಯೋಚನೆ ಮಾಡಿಕೊಂಡು ಹಿಂಗಾಯಿತು ಹಂಗಾಯ್ತು ಅಂತ ಬರೆಯೋಕ್ಕಾಗದ, ಹಂಗೆ ಬರೆದ್ಬಿಟ್ಟಿದ್ದಾರೆ.
ಹ್ಮ್
ನೋ ಕನೆಕ್ಟಿವಿಟಿ. ಅದು ಕೋರ್ಟಲ್ಲಿ ಗೊತ್ತಾಗುತ್ತೆ, ನ್ಯಾಯಾಧೀಶರು ಡಿಸೈಡ್ ಮಾಡ್ತಾರೆ. ನೀವು ಮೀಡಿಯಾ ಟ್ರಯಲ್ ಮಾಡಿ ಇಲ್ಲೇ ಹ್ಯಾಂಗಿಂಗ್ ಕೊಟ್ಬಿಡ್ತೀರಾ ಏನೋ?
ಹ್ಮ್
ಎಲ್ಲ ಒಂದು ಕಾನೂನಿದೆ, ಒಂದು ಸಿಸ್ಟಮ್ ಇದೆ, ವ್ಯವಸ್ಥೆ ಇದೆ. ಪೊಲೀಸರಿಗೆ ಕೆಲವು ಅಧಿಕಾರ ಇದೆ, ಕೆಲವು ಅಧಿಕಾರ ಇಲ್ಲ. ಅದು ಏನು ಬರ್ದಿದೆ ಎಲ್ಲ ಬರುತ್ತೆ. ಅದೆಲ್ಲನೂ ಬಾಕ್ಸಲ್ಲಿ ಹತ್ತಿದ್ರೆ ನಾವು ಕ್ರಾಸ್ ಮಾಡ್ತೀವಿ, ಅವಾಗ ಗೊತ್ತಾಗುತ್ತೆ.
ಆದ್ರೆ ಸುಪ್ರೀಂ ಕೋರ್ಟ್ ಈ ಒಂದು ಪ್ರಕರಣದಲ್ಲಿ ಇದು ಲ್ಯಾಂಡ್ ಮಾರ್ಕ್ ಡಿಸಿಷನ್ ಆಗಬೇಕು, ಕಾನೂನಿನ ಮೇಲೆ ಎಲ್ಲರಿಗೂ ಭಯ ಬರಬೇಕು ಅನ್ನುವಂತಹ ಹೇಳಿಕೆ.
ಈ ಥರ ಸುಮಾರು ಡಿಸಿಷನ್ಗಳು ಬಂದಿದೆ. ಇನ್ನೂ ಒಂದು ನಾಲ್ಕು ದಿವಸ ಆದರೆ ಬೇರೆ ಥರ ಜಡ್ಜ್ಮೆಂಟ್ ಬರುತ್ತೆ. ಒಂದೊಂದು ಕೇಸ್ಗೆ ಒಂದೊಂದು ಥರ ಬರುತ್ತೆ. ಈ ಕೇಸಲ್ಲಿ ಈ ನಿಲುವು ತಗೊಂಡ್ರು, ಬೇರೆ ಕೇಸಲ್ಲಿ ಇದೇ ಅದೇ ನ್ಯಾಯಾಧೀಶರು ಬೇಲ್ ಕೊಟ್ಟಿದ್ದಾರೆ, ಸುಪ್ರೀಂ ಕೋರ್ಟ್ಗೆ ಹೋದರು, ಅದೇ ರುದ್ರ ಅಡ್ವೊಕೇಟು, ಅದು ಸುಪ್ರೀಂ ಕೋರ್ಟಲ್ಲಿ ಡಿಸ್ಮಿಸ್ ಮಾಡಿದರು. ಒಂದೇ ರೀತಿ ಇರೋದಿಲ್ಲ, ಬದಲಾವಣೆ ಆಗ್ತಾ ಇರುತ್ತೆ. ಈ ಕೇಸ್ಗೆ ಈ ಥರ ವಿಷಯ ಬಂತು, ಬೇರೆ ಕೇಸ್ಗೆ ಬೇರೆ ಥರ ಡಿಸೈಡ್ ಮಾಡ್ತಾರೆ. ಈ ಥರ ಒಂದು ನೂರು ಜಡ್ಜ್ಮೆಂಟ್ ಇರುತ್ತೆ, ಈ ಥರ ಒಂದು ನೂರು ಜಡ್ಜ್ಮೆಂಟ್ ಇರುತ್ತೆ. ಇದೇನು ಸನಾತನ ಧರ್ಮನ? ಮೂರು ಸಾವಿರ ವರ್ಷಕ್ಕೂ ಒಂದೇ ಧರ್ಮ.
ಹ್ಮ್
ಧರ್ಮಗಳು ಚೇಂಜ್ ಆಗೋದಿಲ್ಲ ಅಂತಾರೆ, ಸೈನ್ಸ್ ಚೇಂಜ್ ಆಗುತ್ತೆ.
ಹ್ಮ್ ಹಾಗಿದ್ರೆ Pavithra Gowdaಗೆ ಜೀವಾವಧಿ ಶಿಕ್ಷೆನೂ ಆಗೋದಿಲ್ಲ, ಅವರನ್ನ ಹೊರಗೆ ಬಂದೇ ಬರ್ತಾರೆ.
ಅವ್ರು ನಿರಪರಾಧಿ ಎಂದು ಹೊರಗೆ ಕಳಿಸ್ತಾರೆ.
ಹ್ಮ್ ಎಷ್ಟು ಟೈಮ್ ಬೇಕಾಗ್ಬೋದು ಇವತ್ತಿಂದ ಒಂದು ಅಂದಾಜು?
ಅದು ಹೇಳಕ್ಕೆ ಬರಲ್ಲ, ಯಾಕಂದರೆ ನಾನು ಒಬ್ಬರಿಗೆ ಲಾಯರು.
ಹ್ಮ್
ಇದೇನು ಎಕ್ಸ್ಕ್ಲೂಸಿವ್ ಕೋರ್ಟ್ ಏನು ಮಾಡೋಕ್ಕೆ ಮಾಡ್ತಾರೆ ಇಲ್ವೋ ಗೊತ್ತಿಲ್ಲ. ನೋಡಿ, ಪ್ರಜ್ವಲ್ ಕೇಸಲ್ಲಿ ಒಂದು ವರ್ಷ ನಾಲ್ಕು ತಿಂಗಳಲ್ಲಿ ಮುಗ್ದೋಯ್ತು ಕೇಸು. ಕೆಲವು ಕೇಸು ಆರು ತಿಂಗಳಲ್ಲಿ ಮುಗಿಸ್ತಾರೆ. ಇದರಲ್ಲಿ ಯಾರ್ಯಾರಿಗೆ ಯಾರು ಲಾಯರ್ ಬರ್ತಾರೆ, ಏನು ಮಾಡ್ತಾರೆ, ಒಂದು ಪೆಟಿಷನ್ ಹಾಕ್ತಾರೆ, ಮತ್ತು ಅದನ್ನೆಲ್ಲ ಹೈಕೋರ್ಟ್ಗೆ ತಗೊಂಡು ಹೋಗ್ತಾರೆ, ಕ್ರಾಸ್ ಎಕ್ಸಾಮಿನೇಷನ್ಗೆ ಟೈಮ್ ಕೇಳ್ತಾರೆ. ಇದು ಏನೇನು ಮಾಡ್ತಾರೆ ಅದೆಲ್ಲ ಹೇಳೋಕ್ಕಾಗಲ್ಲ.
ಹ್ಮ್
ಒಂದು ವರ್ಷದಲ್ಲಿನೂ ಆಗ್ಬೋದು, ಲಾಯರ್ಗಳು ಕೋಪ್ರೇಟ್ ಇಲ್ಲ ಅಂದರೆ ಡಿಲೇನೂ ಆಗ್ಬೋದು. ನಾಲ್ಕು ಲಾಯರ್, ನಾಲ್ಕು ಡಾಕ್ಟ್ರು ಸೇರಿ ಒಂದು ಆಪ್ರೇಷನ್ ಮಾಡ್ಬೋದು, ನಾಲ್ಕು ಲಾಯರ್ ಸೇರಿ ಒಂದು ಕೇಸ್ ನಡ್ಸೋಕ್ಕಾಗಲ್ಲ.
ಆ ಎಕ್ಸ್ಪೀರಿಯನ್ಸ್ ಆಗಿದೆ.
ಅಯ್ಯೋ, ಸುಮಾರು ಜನ ಹತ್ರ ಎಕ್ಸ್ಪೀರಿಯನ್ಸ್ ಆಗಿದೆ. ನಾವು ಒಂದು ಕೇಳಿದರೆ ಅವರು ಒಂದು ಕೇಳ್ತಾರೆ. ನನ್ನ ಕೇಸೇ ನೀ ಕೇಳದಿದ್ರೆ ನಾನು ಕೇಸೇ ತಗೊಳ್ಳಲ್ಲ ಅಂತೀನಿ. ಸಿ, ಒಂದು ಲೈನಲ್ಲಿ ಹೋಗಬೇಕು.
ಹಿಂಗ್ ನೀವು ಹೇಳ್ದಾಗ ಕೇಳ್ತಾ ಇದ್ದಾರಾ pavithra gowda ಅವರು? ನಿಮ್ಮ ಡೈರೆಕ್ಷನ್ಸ್ನ ಅನುಸರಿಸ್ತಾ ಇದ್ದಾರಾ?
ಅಯ್ಯೋ, ನಾನು ನೋಡಿದ್ದೆ, ನೆನ್ನ ಟೆನ್ಷನ್ನಲ್ಲಿದ್ದರು, ಮಾತಾಡಿದ್ದೆ ಒಂದು ಫೈವ್ ಮಿನಿಟ್ಸು.
ಹಾ
ಏನೂ ಡಿಸ್ಕಸ್ ಮಾಡಿಲ್ಲ, ಏನೂ ಇಲ್ಲ. ನೀವು ಅದು ಕೇಳಿದರೆ ನನ್ನ ಹತ್ರ ಆನ್ಸರೇ ಇಲ್ಲ.
ಹ್ಮ್
ಅಕಸ್ಮಾತ್ ಅವ್ರು ಏನಾಗಲಿ ಹೇಳಿದ್ರೇನೋ ನಾನು ಹೊರಗೆ ಬಿಟ್ಬಿಟ್ರೆ ಮತ್ತು ನನ್ನ ಕ್ಲೈಂಟ್ನ ಹೆಂಗೆ ಕಾಪಾಡ್ತೀನಿ?
ಹ್ಮ್.
That is a secret, whatever is there, whatever is not there. ಅದನ್ನು ಎಲ್ಲರೂ ಪವಿತ್ರ ಗೌಡನ್ನು ಮೀಟ್ ಮಾಡಿದೆ ಹಿಂಗೆ ಹೇಳಿದ್ರು ಅಂತ ಹೇಳೋಕ್ಕಾಗುತ್ತಮ್ಮ?